Punjab Sindh Gujarat Maratha Dravida Utkal Banga Vindhya Himachal Yamuna Ganga Uchchal जलधि तरंग। तव शुभ नामे जागे, तव शुभ आशिष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
ಮಹಿಳೆ ಈ ಮುಖ್ಯ ಉದ್ದೇಶನ ಮಹಿಳಾ ದಿನಾಚರಣೆ ಮಾಡ್ತಾರೆ. ಮುಖ್ಯ ಉದ್ದೇಶನೇ ಅದು. ಏನಂದ್ರೆ ಮಹಿಳೆ ಅನ್ನೋದು ಕೀಳು ಭಾವನೆ ಇಲ್ಲ. ಈಗ ಒಬ್ಬರು ಒಂದು ಕುಟುಂಬ ತಗೊಂಡ್ರೆ ಮಹಿಳೆ ಇಲ್ಲದೆ ಆ ಕುಟುಂಬನೇ ಇಲ್ಲ, ಆಯ್ತಾ? ಅವರ ತಂಗಿ ಆಗಿರ್ತಾರೆ, ಅವ್ರು ಏನಾರು ಒಂದು ಅವ್ರ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತಾ ಇರ್ತಾರೆ. ನಮಗ್ ಕಣ್ ಕಾಣಲ್ಲ ಅಷ್ಟೇನೆ ಅದು, ಆಯ್ತಾ? ಅದನ್ನ ಅವರು ಒಂದು ಮಹಿಳೆ ಇಲ್ಲ ಅಂತಂದ್ರೆ ಆ ಕುಟುಂಬನೇ ನಡೆಯೋದಿಲ್ಲ, ಏನೂ ನಡೆಯೋದಿಲ್ಲ ಅಲ್ಲಿ. ನಾವು ಅಂದ್ರೆ ಪುರುಷ ಪ್ರಧಾನ ಸಮಾಜ ಅಂತ ನಾವು ಹೇಳ್ತಾ ಇದೀವಿ. ಆದ್ರೆ ಮಹಿಳೆಯರಿಲ್ಲ ಅಂತಂದ್ರೆ ಯಾವುದೇ ಒಂದು ಕೆಲಸಗಳು, ಕಾರ್ಯಗಳು ಸುಸಲಿತವಾಗಿ ಕುಟುಂಬದಲ್ಲಿ ನಡೆಯೋದಿಲ್ಲ, ಸೊಸೈಟಿಲೂ ನಡೆಯೋದಿಲ್ಲ, ಎಲ್ಲೂ ನಡೆಯೋದಿಲ್ಲ. ಹಾಗೆ ಹೇಳ್ತಾ ತಾವು ಅದನ್ನ ಎಲ್ಲ ಕಡೆನೂ ಪ್ರಚಾರ ಪಡಿಸಿ ಅವ್ರಿಗೆಲ್ಲ ಈಗ ಈ ಎಲ್ಲ ಹಕ್ಕುಗಳು ಇದೆ. ಯಾವುದೇ ಒಂದು ಹಕ್ಕು ಅವರು ಇಲ್ಲ ಕಡಿಮೆ ಆಗಿದೆ ಅಂತಲ್ಲ, ಎಲ್ಲತ್ರಲ್ಲೂ ಈಗ ಉನ್ನತ ಸ್ಥಾನಮಾನ. ಈಗ ನಮ್ಮಲ್ಲಿ ಬಾಹ್ಯಾಕಾಶ ಆಸ್ಟ್ರೋನೈಟ್ಸು ಒಬ್ಬರು ವಿಲಿಯಮ್ಸ್ ಅಂತ ಇದ್ದಾರೆ, ಸವಿತಾ ವಿಲಿಯಮ್ಸ್ ಅಂತ. ಅವರು ಇನ್ನೂ ಅವರು ಬಾಹ್ಯಾಕಾಶದಲ್ಲಿ ಇದ್ದಾರೆ. ಬಟ್ ಅವರು ಮಹಿಳೆ. ಅವ್ರು ಈ ಪ್ರಪಂಚನ ಬಿಟ್ಟು ಎಷ್ಟೋ 1 ವರ್ಷ 2 ವರ್ಷ ಆಯಿತು, ಇನ್ನೂ ಅವರು ಅಲ್ಲೇ ವಾಪಸ್ ಬರೋದಕ್ಕೆ ಕಾಯ್ತಾ ಇದ್ದಾರೆ ಟೈಮ್ನ, ಆಯ್ತಾ? ಅದು ತಾಂತ್ರಿಕ ಪ್ರಾಬ್ಲಮ್ ಇಂದ. ಬಟ್ ಅವ್ರು ಎಲ್ಲಿದೆ ಅಂದರೆ ಅದು ಪ್ರಪಂಚ ಬಿಟ್ಟು ಹೋಗಿ ಅಲ್ಲೂ ಅವರು ಸೇವೆ ಮಾಡ್ತಾ ಇದ್ದಾರೆ. ಇನ್ನು ಅವ್ರು ಅಮೆರಿಕ ದೇಶದವರು ಮಾಡ್ತಾ ಇದ್ದಾರೆ. ಅದರಿಂದ ನಮಗೆ ನಾವು ಹೆಣ್ಮಕ್ಳಾಗ್ಬಿಟ್ಟು ನಾವು ಕಡಿಮೆ ಆ ಭಾವನೆನೇ ಇಲ್ಲ, ಎಲ್ಲ ಸಮಾನತೆ ಇದೆ. ನಮ್ಮ ಸಂವಿಧಾನದಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೂರ್ಣವಾದ ಸಮಾನತೆ ಕೊಟ್ಟಿದ್ದಾರೆ, ಹಕ್ಕು ಕೊಟ್ಟಿದ್ದಾರೆ. ಮತ್ತೆ ಇನ್ನೇನೇನಂತಂದ್ರೆ ನೀವು ಏನು ಆಸ್ತಿಲಿ ಹಕ್ಕು ಕೊಟ್ಟಿದ್ದಾರೆ, ಆಮೇಲೆ ಕೆಲಸದಲ್ಲಿ ಹಕ್ಕು ಕೊಟ್ಟಿದ್ದಾರೆ, ಎಲ್ಲತ್ರಲ್ಲೂ ಹಕ್ಕು ಕೊಟ್ಟಿದ್ದಾರೆ. ಸೊ ಯಾರು ಅದನ್ನ ಹೆಣ್ಮಕ್ಳಾಗಿ ಯಾರು ಎದೆಗುಂದದೆ ತಾವು ಏನಿದ್ದೀರಿ ಇನ್ನೂ ತಾವು ಒಳ್ಳೆ ರೀತಿಯಲ್ಲಿ ಎಜುಕೇಷನ್ ಮಾಡಿ ತುಂಬ ಮೇಲ್ ಬಂದು ಒಳ್ಳೊಳ್ಳೆ ಸ್ಥಾನಮಾನಗಳು ಅಲಂಕರಿಸಿ ತಾವೆಲ್ಲ ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಆಗಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.